ದುರ್ಗಾ ಫಿಲ್ಮ್ಸ್ ಅರ್ಪಿಸುವ ನವಿಲುಗೆಜ್ಜೆ ಟೆಲಿ ಫಿಲ್ಮ್ಸ್ ಉದ್ಘಾಟನೆ ಸಮಾರಂಭ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನದಲ್ಲಿ ನೆರವೇರಿತು. ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ಸುಶಾಂತ್ ಯುವ ಪ್ರತಿಮೆ.
ಬಂಟಸ್ಥಾನ ಮಾಡೋರಿಗೆ ಇಲ್ಲಿ ಜಾಗವಿಲ್ಲ, ಬಂಟಸ್ಥಾನ ಮಾಡೋಕೆ ಬಂದವರಿಗೆ ಇಲ್ಲಿ ಉಳಗಾಲ ಇಲ್ಲ.
ನವಿಲ್ಗೆಜ್ಜೆ ತಂಡದ ಇವತ್ತು ಮೊದಲನೇ ಶಾಟನ್ನು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನದಲ್ಲಿ ನಡೀತಾ ಇದೆ. ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ ಪ್ರೊಡ್ಯೂಸರ್ ಅಂತ ಕರಿಯಪ್ಪ ಅವರು, ಸುಶಾಂತ, ಆಮೇಲೆ ಶೇಖರ್ ಅವರು, ಶೇಖರ್ ರಾಠೋಡ್ ಅವರು ಮತ್ತು ಅವರ ತಂದೆ ತಾಯಿ ಆಶೀರ್ವಾದ, ಇಲ್ಲಿ ಬಂದಂಥ ಎಲ್ಲ ಮಿತ್ರರು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನದಲ್ಲಿ 3-4 ಸಿನಿಮಾಗಳ ಶೂಟಿಂಗ್ ಇಲ್ಲಿ ಆಯಿತು. ಅವು ಯಶಸ್ವಿ ರೀತಿ ಆಗಿದ್ದಾರೆ. ಭಾಳ ಒಳ್ಳೆಯ ವಿಚಾರ ತೊಗೊಂಡು ತಾವು ಇಲ್ಲಿ ಬಂದಿರಿ. ನಾವೆಲ್ಲ ಬೆಳಗಾವಿ ಜನ, ಕರ್ನಾಟಕ ರಾಜ್ಯದ ಜನ ನಿಮ್ಗೆ ಆಶೀರ್ವಾದ ಮಾಡ್ತೀವಿ. ಈ ಪಿಕ್ಚರ್ ಎಲ್ಲ ಕಡೆ ನಡಿಬೇಕು, ಒಂದು ರಾಷ್ಟ್ರ ಮಟ್ಟದಲ್ಲಿ ಈ ಪಿಕ್ಚರ್ ಕ್ಲಿಕ್ ಆಗ್ಬೇಕು ಅನ್ನೋದು ನಮ್ಮ ಭಾವನೆ ಇದೆ ಮತ್ತು ನಮ್ಗೆ ವಿಶ್ವಾಸ ಇದೆ. ಇಲ್ಲಿ ತಂಡದವ್ರು ನೋಡಿದಂಥವ್ರು ಎಲ್ಲರೂ ಭಾಳ ಸಿನ್ಸಿಯರಾಗಿ, ನಮ್ಮ ಸಿನಿಮಾ ಹೀರೋ ಆಗಲಿ ಎಲ್ಲ ತಂಡದವರು ಭಾಳ ಸಿನ್ಸಿಯರಾಗಿ ಕೆಲಸ ಮಾಡ್ತೀರಿ. ಇದಕ್ಕೆ ನಿಮ್ಗೆ ಇವತ್ತಿಲ್ಲ ನಾಳೆ ಇದಕ್ಕೆ ರಿಸಲ್ಟ್ ಸಿಗ್ತೈತಿ ಮತ್ತು ನೀವು ಯಶಸ್ವಿ ಆಗ್ತೀರ ಅಂತ ಹೇಳಿ ನಾನು ನಿಮ್ಗೆ ಶುಭಾಶಯನ್ನು ಹೇಳ್ತೀನಿ.
ಹಾಗೂ ನಿರ್ದೇಶಕ ಕರೆಪ್ಪ ಮಲ್ಲೂರ್ ಇವರ ನಿರ್ದೇಶನ ಮಾಡುತ್ತಿದ್ದಾರೆ. ಈ ಚಿತ್ರದ ಸಂಗೀತ ನಿರ್ದೇಶಕ ಗಗನ್ ದೀಪ್ ಕುರ್ವೆ ಇವರು ನೀಡುತ್ತಿದ್ದಾರೆ. ಛಾಯಾಗ್ರಾಹಕ ಬಿ ರಾಜು ಇವರು ಮಾಡುತ್ತಿದ್ದಾರೆ. ಕಲಾವಿದರ ಸುರೇಶ್ belagavi, ಭೀಮಾ ನಾಯಕ್ ತಾರಾಳ್ಕರ್, ಮುಖ್ಯ ಅತಿಥಿಗಳು ಮಲ್ಲೇಶ್ ಚೌಗಲೆ, ಮಾನವ ಬಂಧು ವೇದಿಕೆಯ ಜಿಲ್ಲಾ ಸಂಚಾಲಕ ಯುವರಾಜ್ ತಳವಾರ್ ಹಾಗೂ belagavi ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಸಾಗರ್ ದೇವರ್ಗಿ, ಬಿ ಭೀಮಾ, ತಾಲೂಕಾ ಅಧ್ಯಕ್ಷ ಸುನೀಲ್ ಕಾಂಬ್ಳೆ, ಆಕಾಶ್ ಹಲ್ಗೇಕರ್ ಇವರು ಉಪಸ್ಥಿತಿದ್ದರು. Kumuda TV, bureau, Belagavi ಇತ್ತು.